ಈಗ ನಿನಗ ಪ್ರೀತಿಯಿಂದ ಬಳಿ ಇಡ್ಸೇನಿ, ಆದ್ರ ನಿಮ್ಮ ಅಪ್ಪ ಕೇಳಿದ್ರ ಒಟ್ಟ ಬಳಿ ತೋರ್ಸಕ್ ಹೋಗ್ಬೇಡ.
ಇಡಿಸಿ. ಯಾಕ?
ಮತ್ತೆ ಯಾರು ಇಡ್ಸ್ಯಾರ ಅಂತ ಕೇಳ್ರಿ ಏನ್ ಹೇಳ್ತಿ?
ನಿನ್ನ ಹೆಸರು ಯಾಕನು?
ನನ್ನ ಹೆಸರು ಹೇಳ್ತೆ. ಜರ ನಿಮ್ಮಪ್ಪ ನಾ ಬಳಿ ಇಡ್ಸಿದ್ ಗೊತ್ತಾತಂದ್ರ ಏನ್ ದೊಡ್ಡ ರಾಜಾಂತ ಮಾಡ್ರ ಮಾಡಬಹುದ.
ಮತ್ತೆ ಏನು ಮಾಡ್ಬೇಕು?
ಈಗ ಈ ಗಾಡಿ ಬರಾಕ್ತೇನೆ ನಿಮ್ಮಪ್ಪ, ಸ್ವಲ್ಪ ಹಿಂದ ಮಿನಿಸ್ಟರ್ ನಂಗೆ ಕೈ ಕಟ್ಕೊಂಡ್ ನಿಂದ್ರ, ಆದ್ರ ಬಳಿ ಒಟ್ಟ ತೋರ್ಸಕ್ ಹೋಗ್ಬೇಡ.
ಹಾ ಹಾ, ಒಂದ್ ವೇಳೆ ತೋರಿಸ್ತಾನಂದ್ರ?
ತೋರ್ಸಂದ್ರ ತೋರ್ಸು, ಮುಂದೆ ಏನಾಕೈತಿ ನೋಡೋನು.
ಹಾ ಆಯ್ತಾ.
ನಿಮ್ಮದ ಬಡ್ಕೋಬೇಡ್ರಿ, ನಂದೊಟ್ಟು ಬಡ್ಕೋರಿ. ಯವ್ವ, ನಿನಗೆ ಏನ್ ಹೇಳಿನಿ, ನೀ ಏನ್ ಮಾಡಾತಿದ್ದಿ? ಗೌಡ್ರ ಮನೆಗೆ ಹೋಗಿ ಪಟ್ನ ಬಾ ಅಂತ ಹೇಳಿದ್ರೆ ಇಲ್ಲಿ ಹಾದ್ಯಾಗ ಏನ್ ಕೆಲಸ ಮಾಡಾತಿದ್ಯೋ ನೀನ್ ಅವನ?
ಏನಿಲ್ಲ ಮರ್ರೆ, ಹಂಗ ಏನೋ ಮಾತಾಡ್ಕೋತ ನಿಂತಿದ್ದೀವಿ, ಕಷ್ಟ ಸುಖ.
ಆ ಕಷ್ಟ ಕಷ್ಟ ಸುಖ ಏನೈತೆ ತಂಗಿ, ಅಲ್ಲೇ ಕಟ್ಟ ಹಿಂಗ್ ಮಾಡ್ಕೊಂಡು ಅರ್ಥ ಹೋಗ್ಬೇಕಾಗಿತ್ಲ.
ಅಟ್ರೋಗ ನೀ ಬಂದೆ.
ಏ ಕಷ್ಟ ಸುಖ ಏನಿಲ್ರಿ, ನಾ ಆ ಕಾಡಿಂದ ಬರಾಕ್ತೀನಿ, ನಿನ್ನ ಮಗಳು ಈ ಕಾಡಿಂದ ಬರಾಕತ್ತೇಳ.
ಆ ಆ ಓಹೋ, ಇದ್ರ ಬದ್ರ.
ಹಾ, ಆದ್ರ ಅದ ಟೈಮ್ದಾಗ ದೊಡ್ಡ ಗಾಳಿ ಬಿಟ್ಟು ನೋಡ್ರಿ,
ಹಾ, ಎಂತ ಗಾಳಿ ಬೀಳ್ತ?
ಸುಂಟ್ರ ಗಾಳಿರಿ.
ಓಹೋ,
ದೇವ್ದು ಓಟ
ಹಾ, ಒಂದ್ ಸ್ವಲ್ಪ ಕಸ ಬಂದ ನನ್ನ ಕಣ್ಣಾಗ ಬಿತ್ತು.
ಹಾ,
ನಿನ್ನ ಮಗಳ ಬಾಯಿಂದ ಕಸ ಊದಿ ತೆಗ್ಯಾಕತ್ತೇಳ.
ಮತ್ತೆ ಎದರ್ಲೆ ಊದ್ ತೆಗಿತಾರ ತಿಳ್ಕೊಂಡಿ?
ಅಲ್ರಿ, ಆ ಕಸ ಹಸನ್ ಮಾಡ್ಲು, ಅದಕ್ಕ ಸ್ವಲ್ಪ ಕಷ್ಟ ಸುಖ ಮಾತಾಡ್ಕೋತ ನಿಂತಿ.
ಹಾ, ಓಹೋ, ಯವ್ವ, ಹಿಂಗ್ಯಾಕೆ ಕೈ ಕಟ್ಕೊಂಡು ನಿಂತೇನೆ? ಏನ್ ನೀನು ಅವನು ನೀ ಏನು ಇಲೆಕ್ಷನ್ಗೆ ನಿಲ್ಲಾಕತ್ತೇನ?
ಹೊಸ ಸ್ಟೈಲ್ ಅದು.
ಟಾಯ್ಲ ತಂಗಿ, ಹಿಂಗೆ ಟಾಯ್ಲ್ ಮಾಡಕ್ ಹೋಗಿ ಅದು ಮತ್ತೆ ಏನು ಹಾಕೈತೆ ಅಂತ ಹೇಳ್ದಾರಲ್ಲ.
ಏ ನಿನ್ನವನ ಏನೋ ಬ್ಯಾಸರ ಸುಮ್ ಬಿಟ್ಕೊಂಡು ನೋಡು, ಒಂದ್ ಕೈ ಬಿಟ್ಟಿನ ಮ್ಯಾಲ
ಹಾ, ಏ ಅದ್ನೇನ್ ಮಾಡ್ತೇನೆ ನೀನು? ಅವನು ಬಲಗೈ ಕೊಡ್ಬೇಕು, ಬಜ್ಜಿ ತಂದಾನೆ ಗರಂ ಗರಂ.
ಕೊಡ್ಲ ಮತ್ತ.
ಏ ಅದ ಆಚೆ ಕಡೆ ಕೈತಾರೋ ನೀನು ಅವನು.
ಅದು ಬ್ಯಾಡ ಬಿಡ ಮರ್ರೆ,
ಏ ನೀನು ಅವನು ಮತ್ತೊಂದು ತಂದಾನೆ, ಗೆಜ್ಜೆ ಗುಟ್ಟ ಗೆಜ್ಜೆ ಗುಟ್ಟ.
ಹಾ, ಗೆಜ್ಜಿ ಗುಟ್ಟ ಅಂದ್ರೆ ಏನ್ರಿ?
ಗೆಜ್ಜೆ ಗುಟ್ಟ ಇವ್ ಕೊಡ.
ಏನು ನೋಡಿಲ್ಲ ಅನ್ನದ?
ಏ ಹಾ,
ಉದ್ದೊಂದು ಬಡಿಗೆ ಇರ್ತೈತೆ, ಅದ್ ಮ್ಯಾಲ ಇಂಥದ್ ಗಡಿಗೆ ಗತಿ ಕೆಂಪು ಇರ್ತೈತೆ, ಹಿಂಗ ಜಗ್ ಜಗ್ ಕೊಡ್ತಾರ.
ಹೋ ಹೋ ಹೋ,
ಗೆಜ್ಜೆ ಗೆಜ್ಜೆ ಗಿಲ್ಲಕ್ ಗಿಲ್ಲ ಗಿಲ್ಲ ಗಿಲ್ಲಕ್
ನಡಿ ನಮ್ಮ ಹೊಲಕ್.
ನಿನ್ನ ಹೊಲಕ್ ಅಂತದು ಬೊಂಬಾಯಿ ಮಠ.
ಹಾ ಹಾ, ಬೊಂಬೈ ಮಠ.
ಓ, ಅದನ್ನ ತಂದ ನೀ ತಂಗಿ ಕೈ ಮುಂದೆ ಮಾಡ್ಯಾವ.
ಅಯ್ಯಪ್ಪ, ಅದು ಇದ ಕೈ ಯಾಕೆ ಕೊಡ, ಯಾಕಂದ್ರ ಆ ಕೈ ಬ್ಯಾಡ, ಬಿಸಿ ಐತಿ.
ಆ ಏ ನೀನವನ ಬಿಜಿ ಇರುವಲ್ದಕ್ಕ ಬೇಕಾದ್ರೆ ಫೇಸ್ಬುಕ್ನಾಗ ಹೋಗಲ್ದಕ್ಕ ಅದ ಬಲಗೈಯಾಗ ಕೊಡ್ಬೇಕಂತ ನಮಗೆ ಹೇಳಿ ಕಳ್ಸ್ಯಾರ.
ನಾವು ನೀ ಆರರಾಗಿರೋ ಹುಟ್ಟಿಯ, ನೀ ಒಂಬತ್ತರಾಗಿರೋ ಹುಟ್ಟಿಯ, ಅಲ್ಲ ಇದು ಬಲಗೈ ಎಡಗೈ ಅನ್ನೋದು ಗೊತ್ತಾಗೋದಿವ್ ನಾವು.
ಒಂಬತ್ತರಾಗ.
ನೀವು ಅರು ಹರಣ.
ಏ ಹಾ ಹಾ ಹಾ, ಅಯ್ಯ ಹಿಂಗ ತಂಗಿ,
ಹಾ ತಗ
ಇದೇನಾಗೈತೆ ತಂಗಿ ಇದಕ್ಕ? ಏ ಕೈಗೆ ಏನೋ ಹತ್ತೈತಿ, ಬೇಡವ, ಹೊಲಸ್ ಹೊಲಸ್ ಐತಿ, ಬೇಡ ಅದಕ್ಕೆ. ಅದ ಕಡೆ ಕೈತ.
ತಗ.
ಆ ಯಾವ ಮಂಗ್ಯಾನ ಮಗ ಇಟ್ಟದ? ಏ ಯಾವ ಮಂಗ್ಯಾನ ಮಗ ಬಳಿ ಇಟ್ಟ? ಏ ಕಿತ್ತು ನೀನಾವನ ಹೋಗು ಬಂದ್ರೆ ಹೆಣ್ಮಗಳ ಕೊಡ್ತುಗಳ ಹೆಣ್ಮಗಳ ಹಾದ್ಯಾಗ ಬಂಗಾರ ಬೆಳೆ ಏರ್ಸದ. ಯಾವ ಇಟ್ಟ ಮಂಗ್ಯಾನ ಮಗ? ದೇವ್ರ ಕರ್ತ ನನ್ನ ಕೈಯಾಗ ಸಿಗ್ಬೇಕು, ಮರ್ಡರ್ ಮಾಡಿಬಿಡ್ತಾನ ಅವನ.
ಯಪ್ಪ, ಯಾರಿಟ್ರತ್ ಹೇಳೆ, ಯಾರಿಟ್ರತ್ ಹೇಳೆ?
ಹಾ ಹಾ, ಯಾರ? ಹಾ, ಯಾರು ಹೇಳ ಪಟ್ಟ.
ಆಯ್ತಾ
ಹೇಳಬ್ಯಾಡ ಹೇಳಬ್ಯಾಡ ನನ್ನ ಮುದ್ದಿನ ರಗಿನಿ, ಚಿನ್ನದಂತ ಬಾಳ ಕೊಡ್ತೀನಿ, ನನ್ನ ರಗಿನಿ ಚಿನ್ನದಂತ ಬಾಳ ಕೊಡ್ತೀನಿ.
ಹಾ, ಓ
ಹೇಳಬ್ಯಾಡ ಹೇಳಬ್ಯಾಡ ನನ್ನ ಮುದ್ದಿನ ರಗಿನಿ, ಚಿನ್ನದಂತ ಬಾಳ ಕೊಡ್ತೀನಿ, ನನ್ನ ರಗಿನಿ ಚಿನ್ನದಂತ ಬಾಳ ಕೊಡ್ತೀನಿ. ಚರ್ಚನ್ ಸಂತೆ ಚೌಳಿಕಾಯಿ, ಉಡ್ಚನ್ ಸಂತೆ ಉಳ್ಳಾಗಡ್ಡೆ, ಚರ್ಚನ್ ಸಂತೆ ಚೌಳಿಕಾಯಿ, ಉಡ್ಚನ್ ಸಂತೆ ಉಳ್ಳಾಗಡ್ಡೆ, ತಿಂದ ಮ್ಯಾಲ ನನ್ನ ನೋಡನೆ, ನನ್ನ ರಗಿನಿ ಅಲ್ಲಿ ತನ್ನ ಸ್ವಲ್ಪ ತಡ್ಕೊನೆ. ತಿಂದ ಮ್ಯಾಲ ನನ್ನ ನೋಡನೆ, ನನ್ನ ರಗಿನಿ ಅಲ್ಲಿ ತನ್ನ ಸ್ವಲ್ಪ ತಡ್ಕೊನೆ.
ಏ ಮಂಗ್ಯಾನ ಮಗನ ಕೊಡ್ತುಗಳು ಹೆಣ್ಮಗಳ ಹಾದ್ಯಾಗ ಬಂಗಾರ ಬಳಿ ಇಳಿಸುದ, ಅದನ್ನ ಹಿರ್ಕೋ ಅದನ್ನ ಮೊದಲ.
ಯಾರು ಇಡ್ಸ್ಯಾರ್ರಿ? ಏನ್ ಮಾತಾಡ್ತೀರಿ?
ಏನೋ ಹೇಳಿದಲ್ಲ ತಂಗಿ ಇವಂದ ಹೆಸರ.
ಯಪ್ಪ ಯಪ್ಪ ಬರ ನೀನವನು, ಇದು ಬಂಗಾರ ಬಳಿ ಐತಿ, ಇದನ್ನ ಮಾರಿ ಬೇಕಾದಂಗ ರೊಕ್ಕ ಬರ್ತಾವ ನೀನವನು.
ಹಾ ಹ್ಞೂ ರೊಕ್ಕ ಬರ್ತಾವ, ಮಾನ ಮರ್ಯಾದೆ ಊರಾಗ 10 ರೂಪಾಯಿ ಕಿಲೋ ಮಾರ್ಯಾತಿಗ ನಂದ, ಇನ್ನು ಅದು 5 ರೂಪಾಯಿಗೆ ಮಾರಕ್ ಹೋಗ್ಬೇಡ. ನೀನು ಇದ್ರ ಕಿತ್ತು ಅದನ್ನ.
ಏಯ್ ಅವ ಅವ ಇಡಿಸಿದಿನ ಊರ್ ಮಂದಿ ನೋಡಕ್ ಹೋಯ್ತ ನೀನೆ?
ಏಯ್ ಕಿತ್ಕೋರ ಅದನ್ನ.
ಏ ಯಾರು ನೋಡಿಲ್ರಿ?
ಯಾರು ಯಾಕೆ ನೋಡಿಲ್ಲ? ಮಂದಿನ ಹೇಳ್ತಾರಲ್ಲ, ಯಾಕೆ ಹೇಳುದಿಲ್ಲ?
ಯಾರು ಯಾರು ಹೇಳುದಿಲ್ಲ.
ಯಾರು ನೋಡಿದಪ್ಪ?
ನನ್ನ ಮಗಳ ಹೇಳ್ಯಾಳ ಈಗ ಏರ್ಸ್ಯಾಳತ್ತ.
ಏನಂತ? ಏ ಏರ್ಸ್ ಬಂದಕಿ ಗಟ್ಟ ಗೊತ್ತ, ನಿನಗೇನ್ ಗೊತ್ತೈತಿ? ನೀ ಯಾಕೆ ನಡು ಬಂದದಿ? ಹೋಗ.
ಏನ ಏನು ಕಿತ್ಬಿಟ್ಟು ಮಾರ್ಯಾವಣ. ಏ ನೀನು ಅವನು ಕಿತ್ತು ಏನ ಕೈಯಲ್ಲಿ ಕಡ್ದು ಅದನ್ನ.
ಯಪ್ಪ ಬ್ಯಾಡ.
ಬ್ಯಾಡ, ಮಾನ ಮರ್ಯಾದೆ ಹೋತು.
ಯಜಮಾನ್ರ ಯಾಕ್ರಿ ಪಾಪ ಹುಡುಗಿನ ಗೋಳಿಕೋತೀರಿ?
ಹಾ
ಅಲ್ಲ, ಪ್ರೀತಿಯಿಂದ ಬಂಗಾರ ಬಳಿ ಇಡ್ಸೇನಿ, ಪರ್ಮನೆಂಟ್ ಆಗಿರ್ತತಿ, ಇರ್ಲಿ ಬಿಡ್ರಿ.
ಹ್ಞೂ ಸ್ವಾದ್ರ ಇಡವಾಲಿ. ಏ ನೀನವನ ಅವ್ ಏರ್ಸಂದ ನೀ ಏರ್ಸ್ಕೊಂಡ್ ಬಿಟ್ಟಿ, ಕಿತ್ತು ಅದನ್ನ ಮೊದಲು ಹೊಡಿ ಹಂಗನ.
ಏ ನೀನು ಏ ಇಟ್ಕೊಳ, ನಮ್ಮ ಅಪ್ಪ ಬೇಡ,
ಏ ಕಿತ್ಕೋರ,
ಏ ಸುಬ್ಬಿ ಸುಬ್ಬಿ,
ಇಟ್ಕೊಳ ಬಳಿ.
ಕಿತ್ಕೋ, ಪಟ್ಟ ಹಿರ್ಕೋ ಅದನ್ನ.
ನಿಮ್ಮ ಅಪ್ಪ ಬೈತಾನಂತ ಬಳಿ ಕಿತ್ಕೊಳಕ್ ಹೇಳಿದಂದ್ರ ನಿನ್ನ ಕೈಯ ಉಳಿದಿಲ್ಲ ಮತ್ತೆ.
ಯಾಕ
ಯಾಕ ಏನಾಕತಿ?
ಅಲ್ಲ, ಏರ್ಸುವಾಗ ಒಂದ್ ನಮನಿ ತ್ರಾಸಾಗೈತಿ, ಇನ್ನು ಹೊಳ್ಳಿ ಹಿರ್ಕೊಳ್ಳುವಾಗ ಯಾ ನಮನಿ ತ್ರಾಸ
ಹ್ಞೂ ಆಗಿರ್ಬೇಕು, ತ್ರಾಸ ಆಗಿರ್ಬೇಕಲ್ಲ.
ಏನ್ ಮಾಡುದು ನಮ್ಮ ಅಪ್ಪ?
ನಿಮ್ಮವನು ಇಬ್ಬರು ನೋಡಿ ನನಗೆ ತ್ರಾಸ.
ನಮ್ಮ ಅಪ್ಪ
ಏ ಕಿತ್ಕೋ ಮೊದಲು ಹಿಡ್ಕೋ ಅದನ್ನ.
ಏ ಮರ್ರ ಹಿಡ್ಕೊ, ಮರ್ರ ಹಿಡ್ಕೊ.
ಏ
ಹಿರ್ಕೊಲ್ಯಾ? ತಂಗಾಳಿಯಂತೆ ಬಾಳಲ್ಲಿ ಬಂತೆ, ಸಂಗೀತದಂತೆ ಸಂತೋಷದಂತೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಂಗಿಯಾದಾಗ, ಅನುರಾಗವೇನು ಆನಂದವೇನು, ಅನುರಾಗವೇನು ಆನಂದವೇನು, ಹೊಸ ಹೊಸ ಸವಿ ನುಡಿಯಲ್ಲಿ ನೀ ತಿಳಿಸಿದೆ.
ಹಾ
ತಂಗಾಳಿಯಂತೆ ಬಾಳಲ್ಲಿ ಬಂದೆ, ಸಂಗೀತದಂತೆ ಸಂತೋಷ ತಂದೆ, ಬೆಳಕಿಂದ ನಾ ದೂರವಾದಾಗ, ಬದುಕಲ್ಲಿ ಏಕಾಂಗಿಯಾದಾಗ.
ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರ ನನ್ನ, ತಿರುಗಿ ನಾ ಹಿಂಗ ನೋಡಲಿ ನಿನ್ನ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರ ನನ್ನ, ತಿರುಗಿ ನಾ ಹಿಂಗ ನೋಡಲಿ ನಿನ್ನ.
ನೀ ಹಿಂಗ ಕಾಡಬ್ಯಾಡ ನನ್ನ, ನೀ ಹಿಂಗ ಕಾಡಿದರೆ ನನ್ನ ಮದುವೆಯಾಗೋದು ಹೆಂಗೋ ಇನ್ನ. ನೀ ಹಿಂಗ ಕಾಡಬೇಡ ನನ್ನ, ನೀ ಹಿಂಗ ಕಾಡಿದರೆ ನನ್ನ ಮದುವೆಯಾಗೋದು ಹೆಂಗೋ ಇನ್ನ.
ನಮ್ಮಪ್ಪ ಹ್ಞೂ ಅಣ್ಣ.
ಏ ನಿಮ್ಮವನ್ ಕಿತ್ಕೋರಿ ಅದನ್ನ. ಏ ಹಿರ್ಕೋರಿ ಅದನ್ನ.
ಏ ಹಿಡ್ಕೊರ ಹಿಡ್ಕೊರ ಹಿಡ್ಕೊ.
ಏ ಹಿರ್ಕೋರಿ ಹಿರ್ಕೋರ. ಏ ಹಿರ್ಕೋರಿ ಹಿರ್ಕೋರಿ.
ಹಿಡ್ಕೊರ್ಯಾ ಹಿಡ್ಕೊರ್ಯಾ.
ಏ ಹಿರ್ಕೋರಿ. ಏ ಹಿರ್ಕೋರಿ. ಏ ಹಿರ್ಕೋರಿ. ಏ ಹಿರ್ಕೋರಿ.
ಅಯ್ಯೋ ಯವ್ವ, ನನ್ನ ಕೈ ಹೋತ್ರು.
ಅಯ್ಯೋ, ನನ್ನ ಗುಂಡನ ಬಳಿ ಎಲ್ಲ ವಾಂಕಾತ್ರು.
ಯಪ್ಪ, ನೀ ಯಾಕೆ ಅಲ್ಲಿ ದಿಂಡು ಮೆಸರಾಗತ್ತೈತಿ ನೀನು?
ಯವ್ವ ಬತ್ತದ ಬತ್ತು.
ಹ್ಞೂ ಯಪ್ಪ, ಬಂದದ್ದು ಆತು, ಅವ್ನ ಕೈಯಾಗ ಕೂತದ್ದು ಆತು.
ಯವ್ವ ಏ ನೀನ ಕಬ್ಬಿಣ ಚೀಲ ಹೊಡಿತ ನೋಡ್ರ.
ಏ ಸುಬ್ಬಿ, ನಿಮ್ಮ ಅಪ್ಪನ ಎದಿ ಸ್ವಲ್ಪ ತಿಕ್ಕ ಹಾರ್ಟ್ ಆದಿಗಿತ್ತ.
ಏ ಇದೇನ್ರು ತಂಪ್ ತಂಪ ತಂಗಿ?
ಅಲ್ಲ, ಎಷ್ಟು ರಿಕ್ಕಿ ಏರಿತ ಅನ್ನೋದು ಗೊತ್ತಾತಿಲ್ಲ.
ಏ ನಿನ್ನ ರೇಖೆ ಬೆಂಕಿ ಹತ್ತ ನಂದು ಅಲ್ಲಿ ಹಸಿ ಎಣ್ಣಿನ ಗೊತ್ತೈತು ತಮ್ಮ ಪರ್ಸಾತ್ ಬರ ದೇವ್ರದ. ಏ ಏ ಬೈ. ಏ ಯವ್ವ, ಅಯ್ಯ ಅಯ್ಯ.
ಏನಪ್ಪ?
ಏ ಯವ್ವ, ಹೊಟ್ಯಾಗ ಗುಳುಗುಳು ಮಾಡಕೈತ. ಅಯ್ಯ ಅಯ್ಯ. ಏ ಏ ಹೋಗಿ ಬರೋಬ್ರ ಒಂದು ಬುಟ್ಟಿ ಇರ್ತಾರ ತುಂಬಿಸಿ ಬಿಡ್ತಾರ.
ಏ ನೀ ಅತ್ತ ಹೋಗ,
ಏ ತಡ್ಕೊಳಕ
ಹೋಗ ಹೋಗ, ಮನಿಗ್ ಹೋಗ, ಮನಿಗ್ ಹೋಗ.
ಏ ಹೋಗ್ರೋ ನಿಮ್ಮವ್ರು ಬುಟ್ಟಿ ತರೋಗ್ರ ತುಂಬಿಸ್ತಾರ. ಅಯ್ಯೋ ಯವ್ವ, ಡೆಲಿವರಿ ಆಗೋ ಕಾಣಕೈತ್ರಿ. ಏ ಆಂಬುಲೆನ್ಸ್ ಫೋನ್ ಮಾಡ್ರಿ ಅಯ್ಯವ್ವ, ತಡ್ಕೊಳಕ್ ಆಗೋಲ್ದ. ಏ ಸೂಲ್ಗಿತ್ರಿ ಕರಿಯ. ಏ ಕಿಮ್ಮಟ್ ಮಾರಿ ಅಣ್ಣ.
ಏ ಎಷ್ಟ್ರ ಕಡೆ ಐತಿ ನಿನಗ?
ಅಯ್ಯೋ ಒಂಬತ್ತರಾಗ ಆತು, 11 ಮಂದಿ ಅದಾವ ನೋಡ್ರಿ ಒಳಗ ಕ್ರಿಕೆಟ್ ಆಡ್ತಾವ. ಅಯ್ಯ ಯವ್ವ, ತುಣುಕ್ ತುಣುಕ್ ಮಜಾ ಆಯ್ತಾವ ಒಳಗ.
ಅಲ್ಲ ಸುಬ್ಬಿ, ನೀ ಹುಟ್ಟುವಾಗ ಒಬ್ಬಕ್ಕೆ ಹುಟ್ಟಿದ್ರೆ ನಿನ್ ಜೊತೆ ಮತ್ತೆ ಯಾವ್ಯಾವ ಪೀಸ್ಗಳು ಬಿದ್ದಾವು?
ಏ ಅವ ಏ ನಮ್ಮ
ಏಯ್ ಯಾಕ ಏನ್ ಚವ?
ಅಲ್ಲ, ನಿಮ್ಮ ಅಪ್ಪನ ಹೊಟ್ಯಾಗ 12 ಅದಾವತ್ತ, ಮತ್ ನಿಮ್ಮ ಅವನ ಹೊಟ್ಯಾಗ ಎಟ್ಟಿದ್ದು
ಹಿಡಿಗುಂಡಿ ಮಾಡಿದ್ಯಾ? ಏ 24 ಇದ್ದು. ಓ ಯಪ್ಪ, ಅವ ಸಾಕ್ ಸಾಕಿ ಹೋಗಿತ್ತು. ಇದು ಒಂದು ಉಳ್ದೈತೆ ಅದ್ರಾಗ. ಯವ್ವ ಇದನ್ನ ಒಕ್ಕಡ್ ಬರಾಕ ಹಳಕರ್ ಹೋಗಿರೇನು?
ಓಯಪ್ಪ, ಏ ನಾವು ಹಂಗ್ಯಾಕ ಮೂಗಿ ಹಚ್ಚುವಾಗ ಕೈ
ಏ ಚಲೋ ಐತಿ ನೋಡಿ ಹೇಳ ತಂಗಿ. ಅಂದ್ರೆ ಎಲ್ಲರಿಗೂ ದೇವ್ರ ಪ್ರಸಾದ ಅಂತ ಹಚ್ಚಾಕ್ ಬರ್ಬೇಕಂತ ಹೇಳಿ. ಏ ಕೆಮ್ಮಟ್ ಮಾರ್ಯಾವಣ ಏನೋ ಕೈ ಕೈ ಮುರಿದೆ ಅದ್ರ ಮೊಮ್ಮಗಣ.
ಯಾಕ್ರಿ? ಏನಾಗೈತ್ರಿ ಕೈಯ?
ಏ ನೋಡಲಿ ಮುರ್ಕೋತದ
ಕೈ ವಾಂಗ್
ಪಂಚಾಯತಿ ಪಂಚಾಯತಿ ಇದ್ದಂಗದ.
ನೋಡಲಿ. ಆ ಏನೋ ನನ್ನ ಮಗಳ ಮೇಲೆ ಕಣ್ಣು ಹಾಕ್ತೆ ಮೊಮ್ಮಗಣ.
ಯಾಕ್ರಿ?
ನನ್ನ ಮಗಳ ಮೇಲೆ ಮನಸ್ಸು ಮಾಡಿದರೆ ಕಣ್ಣ ತೆಗಿತೀನೋ ಮಂಗ್ಯನ ಮಗನ, ಮಂಗ್ಯನ ಮಗನ. ನನ್ನ ಮಗಳ ಮೇಲೆ ಮನಸ್ಸು ಮಾಡಿದರೆ ಚಂಡ ತೆಗಿತೀನೋ ಮಂಗ್ಯನ ಮಗನ, ಮಂಗ್ಯನ ಮಗನ. ಅಲ್ಲಿ ಇಲ್ಲಿ ತಿರುಗಾಡೆ ಬಂದೆ, ಅಲ್ಲಿ ಇಲ್ಲಿ ತಿರುಗಾಡೆ ಬಂದೆ, ಕೆಲಸ ಏನಾಯ್ತು ಮಂಗ್ಯನ ಮಗನ, ಮಂಗ್ಯನ ಮಗನ. ನನ್ನ ಮಗಳ ಮೇಲೆ ಮನಸ್ಸು ಮಾಡಿದರೆ ಚಂಡ ತೆಗಿತೇನೋ ಮಂಗ್ಯನ ಮಗನ, ಮಂಗ್ಯನ ಮಗನ.
ಹಾ, ತಡ್ಕೋರಿ ತಡ್ಕೋರಿ ತಡ್ಕೋರಿ. ಅಲ್ಲ, ನಿಮ್ಮ ಮಗಳ ಮ್ಯಾಲ ಮನಸ್ಸು ಮಾಡಿದ್ರ ನಮ್ಮ ಚೆಂಡ್ ತೆಗಿತೀರಿ, ಮತ್ ನಮ್ಮಂತವ್ರ ಚೆಂಡ್ ತಗೋತ ಹೋದ್ರ ನಿನ್ನ ಮಗಳನ್ನ ಎಲ್ಲಿ ಕಳಿಸ್ತಿ?
ಹಾ ಮತ್ತ ಏ ನಾವು ಚಲೋ ವರ ಇದ್ರೆ ಕೊಡವ್ರ. ನೀನ್ ನಿನ್ನಮ್ಮಂತವ್ರು ತಗೊಂಡ್ ಏನ್ ಮಾಡ್ತೀನಿ? ಇದು ಚೊಣ್ಣ, ಇದು ಅಂಗಿ, ಅದನ್ನ ಬಿಟ್ರೆ ಏನೂ ಇಲ್ಲ, ಖಾಲಿ ಬೋಗಸ್.
ಏ, ನಾವ್ ಈಗ ಚೆನ್ನ ಯಾಕೆ ಹಾಕ್ತಿವಿ ಗೊತ್ತೇನ?
ಹಾ.
ಇಂಥ ಬಿಸಿಲಿಂದ ಗಾಳಿ ಆಗ್ಲಿ ಅಂತ ಹಾಕ್ತಿವಿ.
ಅವ್ವ ಗಾಳಿ ಆಗ್ಲಿ, ನಿನ್ಕಿಂತ ಗಾಳಿ ನಂದ ಆಡ್ತೈತಿ ನೋಡ್ತೇನೆ.
ಆಡಾಕ್ತಿತ್ಲ ಹಿಂದ ನಾಲ್ಕು ಮಳ ಹಸಿ ಆಗೈತಿ.
ಏ ಹಸಿ ಡಿಸೈನ್ ಹೇಳೋ, ಹೆಚ್ಚ ಕಡಿಮೆ ಆಗೋದಲ್ಲ
ಎಲ್ರೇ, ನಾವೊಂದು ಕೆಲಸ ಕೇಳ್ತಾನ, ನಿಮ್ಮ ಮಗಳನ್ನ ನಮಗ್ ಕೊಟ್ಟ ಮದ್ವಿ ಮಾಡ್ರಿ.
ಟಕ್ಕನ್ ಗಾಡಿ. ಹಾ ಯಾಕ ಅಕ್ಕ ಕೆಸಬಾಯ
ಕೈ ಮುಗಿದು ಕೇಳ್ತಾನೆ.
ಯಪ್ಪ, ಹಗರಕ್ಕ ನೋಡ, ಸಾಡ್ಲಿ ಸಿಕ್ಕದ ಕೈ ಹಚ್ಚಕ ಬಂದಾನ.
ನೀನಂತೇನು ಏನಾಯ್ತು? ಕೈ ಹಚ್ಚಕ್ ಬಂದಾನು ಗೊತ್ತಲ್ಲ ಆಕಿನ ಬಾಯಾಗ ಬಗನಿ ಬಿಟ್ಟಾಗ.
ಹಾ.
ಆದ್ರೂ ಬಳಿ ಹಿಡ್ಸುವಲ್ ನೋಡ್ರಿ, ನಿಮ್ಮ ಮಗಳ ಕೈ ಬಾಳ ಮೆತ್ತಗದಾವ.
ಹಾ ಯಾಕ ನನ್ನ ಮೆತ್ತಗ ಬರಂಗಿಲ್ಲನ?
ಏ, ಇವನೇನ್ ಮಾಡ್ತಿ, ಗಂಡು ಬಿರ್ತಾಗ್ಯಾವ ಎಲ್ಲ.
ಏ ಮೆತ್ತಗ ನೋಡ್ದಿ ಗಂಡು ಬಿರ್ಸಿಲ್ಲ ಚಲೋ ಬಾ ಬೇಕಾರೆ ಹೆಂಗ ಆಕೈತಿ ನೋಡಕ್ಕೆ ವಾಲಿ.
ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ,
ಏ ತಂಗಿ, ನಾಟ ಹೋಗಿ ಬರ್ತೇನೆ, ವಾ ಕೆಲಸ ಐತಿ, ಪಟ್ನ ಬಂದ್ಬಿಡ್ರ ನೀವು.
ಓಯಪ್ಪ. ಟಾಟಾ.
ಹೋಗಿ ಬರ್ತಾರೆ, ಬಾಳಿ ಬರ್ಬ್ಯಾಡ್ರಿ, ಹೋಗ್ರಿ.
ಹಾ ಹೋಗಿ ಬರ್ತೇನ. ಯಾಕ?
ಮತ್ ಹೋಗಿ ಬರ್ತಾನಂತೀರಿ, ಮತ್ ಬಂದ್ ಏನ್ ಮಾಡವ್ರಿ ಇಲ್ಲಿ?
ಏ ಮಗಳನ್ನ ಕರ್ಕೊಂಡು ಹೋಗ್ಬೇಕಲ್ಲ, ಬೇಡ.
ಏ, ನಿಮ್ ಮಗಳು ನೀವು ಕರ್ಕೊಂಡ್ ಹೋಗ್ರಿ, ನಮ್ಮ ಪಾಡಿಗೆ ನಾವ್ ಹೋಗ್ತೀವಿ.
ಹಾ ನಡಿಯವ ಹಂಗಾರ ಹೋಗೋಣ.
ಟಾಟಾ.
ಏ ಸುಬ್ಬಿ,
ಟಾಟಾ.
ಯಾಕ ಗೋಬಿ?
ಹಿಡ್ಕೊ ನಮ್ಮಪ್ಪನ ಗೂಟ.
ಏ
ಯವ್ವ ನಾ ಹೋಗಿ ಬರ್ತೇನೆ ತಮ್ಮ.
ಹಾ.